ಸದಾ ನಗುಮುಖದಿಂದ ಇರುವಂತಹ ತುಲಾ ರಾಶಿಯವರಿಗೆ ಎಲ್ರಿಗೂ ಕೂಡ ನಮಸ್ಕಾರಗಳು. ಇದು ಆಗಸ್ಟ್ ತಿಂಗಳ ಮಾಸ ಭವಿಷ್ಯ. ಮೊದಲನೇ ಸಾರಿ ನಮ್ಮ ಚಾನೆಲ್ಗೆ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದು ಆಗಸ್ಟ್ ತಿಂಗಳ ಮಾಸ ಭವಿಷ್ಯ. ತುಲಾ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಬಹಳಷ್ಟು ಪೆಟ್ಟುಗಳು ತಿನ್ನುವಂಥದ್ದು, ಹಾಗೆ ಆ ಪೆಟ್ಟು ತಿಂದ ಮೇಲೆ ಎದ್ದು ನಿಂತು ಚೇತರಿಸ್ಕೊಳ್ಳುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇರುವಂತದ್ದು. ಮೊದಲನೇದಾಗಿ ನಿಮ್ಮದು ಮೃದು ಸ್ವಭಾವ ಆಗಿರೋದ್ರಿಂದ ಯಾರಾದ್ರೂ ನಿಮ್ಮ ಮೇಲೆ ಖಡಕ್ಕಾಗಿ ಮಾತಾಡಿ ನಿಮಗೆ ಇಲ್ಲ ಸಲ್ಲದ ಆರೋಪಗಳನ್ನ ನಿಮ್ಮ ಮೇಲೆ ಹಾಕಿ ಒಂದಷ್ಟು ಅಪವಾದಗಳು ಬರುವಂತಹ ಸಂಭವಗಳು ಈ ಒಂದು ಮಾಸದಲ್ಲಿ ತುಲಾರಾಶಿಯವರ ಜೀವನದಲ್ಲಿ ಕಂಡು ಬರ್ತಕ್ಕಂಥದ್ದು. ಹಾಗೆ ಅಭಿವೃದ್ಧಿಶೀಲವಾಗಿ ನೀವು ಯೋಚನೆಯನ್ನ ಮಾಡ್ತೀರಿ. ಇನ್ನ ಆಗಿದ್ದಾಯ್ತು ಇಷ್ಟು ಸಮಯ, ಇನ್ನು ಮೇಲೆ ನಾನು ಅಭಿವೃದ್ಧಿ ಆಗ್ಲಿಕ್ಕೆ ಏನ್ ಮಾಡ್ಬೇಕೋ ಅದನ್ ಮಾತ್ರ ಮಾಡ್ತೀನಿ ಅಂತ ಹೇಳಿ ಖಂಡಿತವಾಗ್ಲೂ ತುಲಾರಾಶಿಯವರು ಈ ಮಾಸದಲ್ಲಿ ಯೋಚನೆಯನ್ನ ಮಾಡ್ತೀರಿ. ಹಾಗೆ ನ್ಯಾಯವನ್ನ ಪಡ್ಕೊಳ್ಬೇಕು ಅನ್ನೋ ಆಸಕ್ತಿ ಖಂಡಿತವಾಗ್ಲೂ ಹೆಚ್ಚಾಗಿ ತುಲಾರಾಶಿಯವರಿಗಿರುತ್ತೆ. ಆ ನ್ಯಾಯ ಅಂತಕ್ಕಂಥದ್ದು ಈ ಮಾಸದಲ್ಲಿ ಪೂರ್ಣವಾಗಿ ನಿಮಗೆ ಪ್ರಾಪ್ತಿ ಆಗ್ತಕ್ಕಂಥದ್ದಿದೆ. ಆಗು ಹೋಗುಗಳ ಮೇಲೆ ಬಹಳಷ್ಟು ಹಿಡಿತವನ್ನ ಹೊಂದಿಟ್ಕೊಂಡಿರ್ತೀರಿ ಈ ಮಾಸದಲ್ಲಿ. ನಿಮ್ಮ ಶತ್ರುಗಳ ಮೇಲೂ ಕೂಡ ಅನುಕಂಪವನ್ನ ತೋರಿಸ್ತೀರಿ. ಆದ್ರೆ ಅವರು ನಿಮ್ಮ ಅನುಕಂಪವನ್ನ ಮಿಸ್ಯೂಸ್ ಮಾಡಿ ಒಂದಷ್ಟು ಏಟನ್ನ ನಿಮಗೆ ಈ ಮಾಸದಲ್ಲಿ ಕೊಡ್ತಕ್ಕಂತಹ ಸಂಭವಗಳಿರುತ್ತೆ. ಹಾಗೆ ಎಲ್ಲವನ್ನ ಎದುರಿಸಿ ಅವರಿಗೆ ತಿರುಗುಬಾಣವಾಗಿ ನೀವು ಎದ್ದು ನಿಲ್ಲುವಂತಹ ವಿಶೇಷವಾದ ಶಕ್ತಿ ಚೈತನ್ಯ ಈ ಮಾಸದಲ್ಲಿ ತುಲಾರಾಶಿಯವರ ಜೀವನದಲ್ಲಿ ಬರ್ತಕ್ಕಂಥದ್ದು. ಮುಂದೇನು ನಡೆಯುತ್ತೆ ಅಂತ ಹೇಳಿ ಒಂದಷ್ಟು ಸಿಕ್ಸ್ತ್ ಸೆನ್ಸ್ ಅನ್ನೋದು ಕೂಡ ತುಂಬಾ ಚೆನ್ನಾಗಿ ಈ ಮಾಸದಲ್ಲಿ ವರ್ಕ್ ಆಗ್ಬೋದು. ಸ್ವಲ್ಪ ತಾಳ್ಮೆಯಿಂದ ಜೀವನವನ್ನ ನಡೆಸ್ಕೊಂಡು ಹೋಗ್ಬೇಕಾಗತ್ತೆ, ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಕೂಡ ಸ್ವಲ್ಪ ಏಟನ್ನ ತಿನ್ನುವಂತಹ ಸಂಭವಗಳಿರುತ್ತೆ. ಈ ಮಾಸದಲ್ಲಿ ಆರೋಗ್ಯ ಸಮಸ್ಯೆಯನ್ನ ಎದುರಿಸ್ತಕ್ಕಂಥವ್ರು ಖಂಡಿತವಾಗ್ಲೂ ಕೂಡ ಸ್ವಲ್ಪ ಉತ್ತಮವಾದ ಪ್ರಗತಿಯನ್ನ ನಿಮ್ಮ ಒಂದು ಆರೋಗ್ಯದಲ್ಲಿ ಕಾಣ್ಕೊಳ್ತೀರಿ. ಹಾಗೆ ಜಯ ಅಂತಕ್ಕಂಥದ್ದು ಕೂಡ ಈ ಮಾಸದಲ್ಲಿ ನಿಮ್ಗೆ ಪ್ರಾಪ್ತಿ ಆಗುತ್ತೆ. ಯಾವ್ದಾದ್ರು ಒಂದು ಕೋರ್ಟ್ ಕೇಸ್ ಇತ್ತು ಅಥವಾ ಯಾವ್ದೋ ಒಂದು ವಾದ ವಿವಾದ ಅರ್ಧಕ್ಕೆ ನಿಂತಿತ್ತು, ನೀವು ಸರಿಯಾಗಿರ್ತೀರಿ, ಆದ್ರೆ ಎದುರುಗಡೆಯವರು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂದ್ರೆ ಈ ಮಾಸದಲ್ಲಿ ಖಂಡಿತವಾಗ್ಲೂ ನಿಮ್ಮ ಕಷ್ಟ ನಷ್ಟಗಳನ್ನ ಎಲ್ಲವನ್ನ ಕೂಡ ಅವರು ಅರ್ಥ ಮಾಡ್ಕೊಂಡು ನಿಮಗೆ ಸಿಗಬೇಕಾದಂತಹ ನ್ಯಾಯವನ್ನ ದೊರಕಿಸುವಲ್ಲಿ ವಿಶೇಷವಾಗಿ ಅವರು ಕೂಡ ನಿಮಗೆ ಸಹಾಯ ಮಾಡ್ತಕ್ಕಂತಹ ಸಂಭವಗಳು ಈ ಒಂದು ಮಾಸದಲ್ಲಿ ಇರತಕ್ಕಂಥದ್ದಿದೆ. ಹಾಗೆ ಯಾವುದೇ ಒಂದು ವಿಚಾರದಲ್ಲೂ ಕೂಡ ಹೆಸರು ಸ್ವಲ್ಪ ಹಾಳಾಗುವಂತಹ ಸಂಭವಗಳು, ಅಂದ್ರೆ ಭೂ ವ್ಯವಹಾರಗಳನ್ನೇನಾದ್ರೂ ಮಾಡ್ತೀರಿ ಅಂದ್ರೆ ಈ ಒಂದು ಮಾಸದಲ್ಲಿ ಹೆಸರನ್ನ ಹಾಳು ಮಾಡ್ಕೊಳ್ತಕ್ಕಂತಹ ಸಂಭವಗಳು ಕೂಡ ಇರುವಂತದ್ದು. ಲಾಭ ಆಗ್ಬೋದು, ಆದ್ರೆ ಜನ ನಿಮ್ಮ ಬೆನ್ನ ಹಿಂದೆ ಮಾತಾಡ್ತಕ್ಕಂತಹ ಸಂಭವಗಳು ಕೂಡ ಈ ಮಾಸದಲ್ಲಿ ಇರುವಂತದ್ದು. ಸ್ವಲ್ಪ ಸಂತೋಷದ ವಾತಾವರಣ ಮನೆಯಲ್ಲಿ ನಿರ್ಮಾಣ ಆಗ್ಬೋದು. ನಿಮ್ಮ ಸ್ವಂತ ಕೆಲಸಕ್ಕಾಗಿ ಒಂದಷ್ಟು ಓಡಾಟಗಳು ಕೂಡ ಈ ಒಂದು ಮಾಸದಲ್ಲಿ ನಿಮಗೆ ಆಗ್ಬೋದು. ವೃತ್ತಿಯಲ್ಲಿ ಜಯ ಅಂತಕ್ಕಂಥದ್ದು ಕೂಡ ನಿಮ್ಗೆ ಪ್ರಾಪ್ತಿ ಆಗತ್ತೆ. ಹಾಗೆ ಪ್ರೇಮಿಗಳಿಗೆ ಒಂದಷ್ಟು ತೊಂದರೆಗಳು ಅವರ ಜೀವನದಲ್ಲಿ ಈ ಒಂದು ಮಾಸದಲ್ಲಿ ಕಂಡು ಬರ್ಬೋದು. ಅಂದ್ರೆ ನಿಮ್ಮ ಮನೆಯಲ್ಲಿ ಒಪ್ಪದೆ ಅಥವಾ ನಿಮ್ಮ ನೀವ್ ಯಾರನ್ನ ಇಷ್ಟಪಡ್ತಾ ಇರ್ತಾರಲ್ಲ ಅವರ ಮನೆಯಲ್ಲಿ ಒಪ್ಪದೆ ಒಂದಷ್ಟು ತೊಂದರೆಗಳು ಕೂಡ ಈ ಒಂದು ಮಾಸದಲ್ಲಿ ನೀವು ನಿರೀಕ್ಷಿಸಬಹುದು. ಹಾಗೆ ವೃತ್ತಿಯಲ್ಲಿ ಒಂದಷ್ಟು ಜಯಗಳಾಗತ್ತೆ. ರಾಜಕಾರಣಿಗಳು ಅಥವಾ ಒಂದಷ್ಟು ಸರ್ಕಾರಿ ನೌಕರಿಯಲ್ಲಿರುವಂತವರಿಗೆ ಈ ಒಂದು ಮಾಸದಲ್ಲಿ ಬಹುತೇಕ ಲಾಭಗಳು ಖಂಡಿತವಾಗ್ಲೂ ಕೂಡ ಆಗ್ತಕ್ಕಂತಹ ನಿರೀಕ್ಷೆಯನ್ನ ನೀವು ಇಟ್ಕೊಳ್ಬಹುದು. ಹಾಗೆ ಮಗನೊಡನೆ ಅಥವಾ ಮಗಳ ಜೊತೆ ವಿನಾಕಾರಣವಾಗಿ ಕ್ಷುಲ್ಲಕ ಕಾರಣಕ್ಕೆ ಅಥವಾ ಚಿಕ್ಕ ಕಾರಣಕ್ಕೆ ಒಂದಷ್ಟು ಮನಸ್ತಾಪ ಆಗಿ ಮಾತು ಬಿಡುವಂತಹ ಸಂಭವ ಕೂಡ ಒಂದು ನಿರೀಕ್ಷಿಸಬಹುದು. ಹಾಗಾಗಿ ಆ ತರದ್ದೇನಾದ್ರೂ ಬಂದ ಸಂದರ್ಭದಲ್ಲಿ ಮಾತು ಬಿಡದೆ ಅವ್ರ ಜೊತೆ ಚೆನ್ನಾಗಿರುವಂತಹ ಅಭ್ಯಾಸವನ್ನ ಕೂಡ ಈ ಒಂದು ಮಾಸದಲ್ಲಿ ನೀವು ಖಂಡಿತವಾಗ್ಲೂ ಕೂಡ ಮಾಡಿಕೊಳ್ಳಿ. ವ್ಯಾಪಾರಿಗಳಿಗೆ, ಸಿನಿಮಾ ನಟ ನಟಿಯರಿಗೆ, ಕಲಾವಿದರಿಗೆ, ಹಾಗೆ ಪ್ರಕಾಶಕರಿಗೆ, ಮುದ್ರಕರಿಗೆ, ಪುಸ್ತಕ ವ್ಯಾಪಾರಿಗಳು ಎಲ್ಲರಿಗೂ ಕೂಡ ಈ ಮಾಸ ಅತ್ಯಂತ ಶುಭದಾಯಕವಾಗಿದ್ರೆ, ಲಾಯರು, ಬೆಳ್ಳಿ ಬಂಗಾರ ವ್ಯಾಪಾರ, ರೇಷ್ಮೆ ವ್ಯಾಪಾರ ಮಾಡುವಂತವ್ರು ಇವರಿಗೆಲ್ಲ ಸ್ವಲ್ಪ ಮಧ್ಯಮ ಫಲಗಳು ಈ ಮಾಸದಲ್ಲಿ ಬರುತ್ತೆ. ಹಾಗೆ ಡಾಕ್ಟರ್, ಇಂಜಿನಿಯರಿಂಗ್, ಔಷಧಿ, ಇಂಜಿನಿಯರಿಂಗ್ ಫೀಲ್ಡ್ ಅಲ್ಲಿ ಯಾರೇ ಇತ್ತು ಅಂದ್ರೂ ಕೂಡ ಉತ್ತಮವಾಗಿರ್ತಕ್ಕಂತಹ ಫಲಾನುಫಲಗಳನ್ನ ಈ ಒಂದು ಮಾಸದಲ್ಲಿ ನೀವು ನಿರೀಕ್ಷಿಸಬಹುದು. ಆದ್ರೆ ಸ್ವಲ್ಪ ನರದೃಷ್ಟಿ ಅಂತಕ್ಕಂಥದ್ದು ನಿಮಗೆ ಕಾಡಿ ಒಂದಷ್ಟು ಸಮಸ್ಯೆಗಳು ಕೂಡ ಆಗ್ತಕ್ಕಂಥದ್ದು. ಹಾಗಾದ್ರೆ ಸ್ವಲ್ಪ ಹೋಗಿ ಒಂದು ತಡೆಯನ್ನು ಹೊಡ್ಸ್ಕೊಂಡ್ ಬರೋದು ಅತ್ಯಂತ ಉತ್ತಮವಾಗಿರುತ್ತೆ. ನರದೃಷ್ಟಿ ಅಂದಾಗ ವಿಶೇಷವಾದ ಕರಂಗಾಲಿ ಮಾಲೆ ಬಗ್ಗೆ ನಿಮ್ಗೆ ಹೇಳಲೇಬೇಕು. ಪ್ರತಿಯೊಬ್ಬರು ಕೂಡ ಈ ಕರಂಗಾಲಿ ಮಾಲೆಯನ್ನು ಹಾಕ್ತಾ ಇದ್ದಾರೆ. ಯಾಕೆ ಹಾಕ್ತಾ ಇದ್ದಾರೆ ಅಂದ್ರೆ, ವಿಶೇಷವಾಗಿ ನಾವು ಅಭಿವೃದ್ಧಿ ಆಗ್ಬಾರ್ದು, ಚೆನ್ನಾಗಿರ್ಬಾರ್ದು ಅಂತ ಹೇಳಿ ನಮ್ಮ ಸುತ್ತಮುತ್ತಲಿನ ಜನನೇ ನಮ್ಮ ಮೇಲೆ ಒಂದಷ್ಟು ಕೆಟ್ಟ ದೃಷ್ಟಿಯನ್ನ ಇಟ್ಟಿರ್ತಾರೆ. ಇದಕ್ಕೆ ನರದೃಷ್ಟಿ ಅಂತ ಹೇಳ್ತಾರೆ. ಈ ಒಂದು ಕರಂಗಾಲಿ ಮಾಲೆಯನ್ನ ಧರಿಸೋದ್ರಿಂದ ಯಾವುದೇ ತರದ ನರದೃಷ್ಟಿ ನಿಮ್ಗೆ ಆಗೋದಿಲ್ಲ. ಹಾಗೆ ಪೂರ್ಣವಾಗಿ ನೀವು ಜೀವನದಲ್ಲಿ ಅಭಿವೃದ್ಧಿ ಆಗೋದಕ್ಕೆ ತುಂಬಾ ಸಹಾಯಕವಾಗಿರುತ್ತೆ. ಹಾಗೆ ವಿಶೇಷವಾಗಿರ್ತಕ್ಕಂಥದ್ದು ತುಲಾರಾಶಿಗೆ ನಾವು ಮಾಡಿರ್ತಕ್ಕಂತಹ ಈ ಮಣಿಗಳಾಗಿರುತ್ತೆ. ಈ ಮಣಿಗಳನ್ನ ನಿಮ್ಮ ಕೈಯಲ್ಲಿ ಧರಿಸೋದ್ರಿಂದ ಖಂಡಿತವಾಗ್ಲೂ ಕೂಡ ದೈವ ಅನುಗ್ರಹ ಕೂಡ ನಿಮ್ಮ ಜೊತೆ ಇರುತ್ತೆ. ನೀವು ಹೋದಂತಹ ಕೆಲಸ ಕಾರ್ಯಗಳೆಲ್ಲವೂ ಕೂಡ ತುಂಬಾ ಚೆನ್ನಾಗಿ ಆಗಬರುತ್ತೆ. ಹಾಗೆ ಈ ಮಾಸದಲ್ಲಿ ಓಂ ಹಂ ಹನುಮತೆ ನಮಃ ಅಂತ ಹೇಳ್ತಕ್ಕಂತಹ ಮಂತ್ರವನ್ನ ದಿನನಿತ್ಯ ಇಪ್ಪತ್ತೆಂಟು ಬಾರಿ ಪ್ರತಿಯೊಬ್ಬರು ಕೂಡ ಹೇಳೋದ್ರಿಂದ ಒಂದಷ್ಟು ದೈವ ಬಲ ಅನುಗ್ರಹ ಅಂತಕ್ಕಂಥದ್ದು ಕೂಡ ತುಲಾರಾಶಿಯಲ್ಲಿ ನೆಲೆಸುತ್ತೆ. ತುಲಾರಾಶಿಯವರ ಮನಸ್ಸಲ್ಲಿ ಇರ್ತಕ್ಕಂತಹ ಆಸೆ ಆಕಾಂಕ್ಷೆಗಳು ಎಲ್ಲವೂ ಕೂಡ ಈಡೇರ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಸರ್ವೇ ಜನಃ ಸುಖಿನೋ ಭವಂತು.